ನೋಡಿ, ನಮ್ಮ ಫ್ರೆಂಡು ಸಾಂಬಾರು ಪುಡಿ, ಮಸಾಲೆ ಪುಡಿಗಳು, ಬಿಸಿಬೇಳೆಬಾತು, ವಾಂಗಿಬಾತು, ಇನ್ನೂ ಏನೇನೋ ಸಾರು ಪುಡಿ ಎಲ್ಲ ಸೇಲ್ ಮಾಡೋಕ್ಕೆ ಮಾಡ್ತಾಯಿದ್ದಾರೆ. ಶಾಂಪಲ್ ಕೊಟ್ಟಿದ್ದರು. ಅದಕ್ಕೋಸ್ಕರ ನಾನು ಕ್ಯಾಪ್ಸಿಕಮ್ ಇತ್ತು, ಕ್ಯಾಪ್ಸಿಕಮ್ ಬಾತ್ ಮಾಡ್ತಾಯಿದ್ದೀನಿ. ಒಗ್ಗರಣೆಗೆ ಕಡಲೆಬೇಳೆ, ಇಂಗು, ಕರಿಬೇವು, ಕ್ಯಾಪ್ಸಿಕಮ್ಗಳು, ಉಪ್ಪು ಸ್ವಲ್ಪ ಹಾಕಿ ಫ್ರೈ ಮಾಡ್ಕೊಳ್ಳೋದು. ಆಮೇಲೆ ಈ ಪೌಡ್ರು ನೋಡಿ, ಇದನ್ನ ಒಂದು ಎಷ್ಟು ಖಾರಕ್ಕೆ ಬೇಕಾದಷ್ಟು ನಾನು 2 ಸ್ಪೂನ್ ಹಾಕಿದ್ದೀನಿ. ಹಾಕ್ಕೊಂಡು ಕಲಸಿ ಅನ್ನ ಕಲಸೋದು. ನಾನು ಅನ್ನ ಅಮ್ಮಗೆ ಮೆತ್ತಗೆ ಬೇಕು ಅಂತೇಳಿ 4 ಲೋಟ ನೀರು ಹಾಕಿದ್ದೆ 1 ಲೋಟ ಅಕ್ಕಿಗೆ. ಯಾವುದೋ ತುಂಬ ಹಳೆ ಅಕ್ಕಿ, 3.5 ಹಾಕಿದ್ರೂ ಅಕ್ಕಿ ಅಕ್ಕಿ ಥರನೇ ಇರ್ತಾಯಿತ್ತು. ಅದಕ್ಕೋಸ್ಕರ ಇವತ್ತು 4 ಲೋಟ ಹಾಕಿ ಮಾಡಿದ್ದೆ. ಅನ್ನ ಏನೋ ಪರವಾಗಿಲ್ಲ, ಚೆನ್ನಾಗಾಗಿತ್ತು. ಆದರೆ ಇದು ಚಿತ್ರಾನ್ನ ಈ ಥರ ಕಲಸೋ ಅನ್ನಕ್ಕಾದರೆ ಸ್ವಲ್ಪ ಕಮ್ಮಿನೇ ಹಾಕ್ಕೋಬೇಕು ನೀರು. ನಾನು ಇರಲಿ ಅಂಥೇಳಿ ಅದೇ ಇದಕ್ಕೆ ಕಲಸಿದ್ದೀನಿ ಸ್ವಲ್ಪ. ನೋಡಿ, ಏನು ಅಷ್ಟು ಮುದ್ದೆ ಆಗಿಲ್ಲ. ಈ ಅಕ್ಕಿ ಯಾವುದೋ ನೋಡಿ, 4 ಲೋಟ ಇಡ್ಸಿದ್ದೆ. ಒಂದು ಸಣ್ಣ ಲೋಟ ಅಕ್ಕಿ ಹಾಕಿದರೆ ಸಾಕು, ಇಬ್ಬರು ಆರಾಮಾಗಿ ತಿಂದ್ಬಿಡ್ಬೋದು. ಲಾಸ್ಟಿಗೆ ಕೊತ್ತಂಬರಿ ಹಾಕ್ಕೊಂಡು ಸರ್ವ್ ಮಾಡಿಕೊಂಡ್ರೆ ಘಮ ಘಮ ಹೊಸದಾಗಿ ಮಾಡಿರೋದೆಲ್ಲ ಪುಡಿ ಸೂಪರಾಗಿತ್ತು.